Welcome ಅಣ್ಣ, welcome. ಇಲ್ಲ ಅಣ್ಣ, ನಾನು ಕೆಳಗಡೆ ಹೋದೆ, ಅದಕ್ಕೆ ಹೋಗಿಲ್ಲ ನಾನು. ಅಲ್ಲೂ ಬರ್ತೀನಿ.
ಸರ್ ನಮಸ್ತೆ.
ಅದಕ್ಕೆ ನೋಡ್ಕೋಬೇಕು.
ರಾಮಚಂದ್ರಪ್ಪ, ನೀವು ಬನ್ರಿ. ಏ ಚೇರ್, ರಾಮಚಂದ್ರಪ್ಪ, ಒಂದು ಚೇರ್ ಹಾಕು. ಏ ಇಲ್ಲ, ಮುಂದೆ ಹಾಕು, ಮುಂದೆ ಮುಂದೆ. ಏ ರಾಮಚಂದ್ರಪ್ಪನವ್ರು ಮುಂದೆ ಚೇರ್ ಹಾಕಿ. ಹಾಕ್ಸಿ.
ಈ ರಾಜ್ಯಸಭೆ ಯಾರ್ಯಾರ
ನೂರುಲ್ಲಾ, ಜಾಲಿ, ಚಪ್ಪಾಳೆ, ಭರತ್.
ಚಪ್ಪಾಳೆ.
ಭರತ್, ಮಂಜೇಗೌಡ, ಮಹೇಶ್, ಜುಬೇರ್, DC Manjunath, Shashank, Chinnappa.
GCR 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 2 ಮಿನಿಟಲ್ಲಿ ಒಳಗಡೆ ಬಂದರು, 2 ಮಿನಿಟಲ್ಲಿ ಬರ್ತಾರೆ.
ಯಾವಮ್ಮ?
ನೂರುಲ್ಲಾ, ನೂರುಲ್ಲಾ.
ನಾ ಕಮ್ಮಿ ಮಾಡಿ ಅಂತ ಬರ್ಕೊಂಡಿದ್ದು, ನೀವು ಅದನ್ನೇ ಕೊಡ್ಬೋದಿತ್ತು ಎಲ್ಲರಿಗೂ.
ಎಲ್ಲ ಕುತ್ಕೊಳ್ಳಿ, ಒಂದ್ 5 ನಿಮಿಷ ಎಲ್ಲ ಕುತ್ಕೊಳ್ಳಿ, ಸೈಲೆಂಟ್ ಆಗಿ. ದಯವಿಟ್ಟು ಎಲ್ಲ ಸೈಲೆಂಟ್ ಆಗಿರಿ. ಹಾಗನೇ ಬ್ರಿಜೇಶ್ ಕಾಳಪ್ಪನವರು ನಮ್ಮ ಪಕ್ಷದಲ್ಲೇ ಇದ್ದು ಬಹಳ ಸಾಕಷ್ಟು ಕೆಲಸವನ್ನ ಮಾಡಿದಂತ ನಮ್ಮ ನಾಯಕರು ಪಕ್ಷದಿಂದ ಅನಿವಾರ್ಯ ಕಾರ್ಯಗಳಿಂದ ಹೊರಗಡೆ ಹೋಗಿದ್ರು, ಮತ್ತೆ ತನ್ನ ತಾಯಿ ಪಕ್ಷಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಸ್ವಾಗತ ಕೋರಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದ್ರ ಜೊತೆಗೆ ನಮ್ಮ ಶಿವರಾಮೇಗೌಡರು ಮಗ ಚೇತನ್ ಕೂಡ ನಮ್ಮ ಪಕ್ಷಕ್ಕೆ ವಾಪಸ್ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೀವಿ. ಮತ್ತೆ ವೇದಿಕೆ ಮೇಲೆ ಇರುವಂತಹ ಎಲ್ಲ ನಾಯಕರುಗಳು, ಆರ್ ಮಂಜುನಾಥ್ ಅವರು ಇರ್ಬೋದು, ಮುಲ್ಗುಂದ್ ಅವರು ಇರ್ಬೋದು, ದೀಪಕ್ ತಿಮ್ಮಯ್ಯನವರು ಇರ್ಬೋದು, ಮತ್ತೆ ನಮ್ಮ ಅಧ್ಯಕ್ಷರು ಕೃಷ್ಣಪ್ಪನವರು, BT ಅವರು, ಮತ್ತೆ ರಾಮಚಂದ್ರಪ್ಪನವರು, ಎಲ್ಲರಿಗೂ ಕೂಡ ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರಿ, ಮತ್ತೆ ಮಾಧ್ಯಮ ಮಿತ್ರರು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಕೋರ್ತೀನಿ. ಮತ್ತೆ ಇಲ್ಲಿ ಬಂದಿರುವಂತ ನಾಗಮಂಗಲದಿಂದ ಮತ್ತೆ ಎಲ್ಲ ನಮ್ಮ ಬ್ರಿಜೇಶ್ ಕಾಳಪ್ಪನವ್ರ ಕಡೆಯಿಂದ ಬಂದಿರೋ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಈ ಸಂದರ್ಭದಲ್ಲಿ ನಾನು ಕೇಳ್ತೀನಿ. ಮತ್ತೆ ಹಾಗೆ ಇಲ್ಲಿ ಬಹಳ ಜನ ನಾಯಕರುಗಳು ಬಂದಿದ್ದಾರೆ ಅವ್ರ ಜೊತೆಗಳಲ್ಲಿ. ಅದನ್ನ ನಾವು ಪಕ್ಷ ಸೇರ್ಪಡೆ ಮಾಡುವಂತ ಸಂದರ್ಭದಲ್ಲಿ ಅವ್ರ ಹೆಸರುಗಳನ್ನ ನಾವು ಒಂದೊಂದೇ ಅನೌನ್ಸ್ ಮಾಡ್ತೀವಿ. ಇವಾಗ ಸನ್ಮಾನ್ಯ ಅಧ್ಯಕ್ಷರು ಈ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ಯಾಕೆ ಅಂತ ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಏನು ಸೇರ್ಪಡೆ ಕಾರ್ಯಕ್ರಮ ಇದೆ, ಇದು ಪಕ್ಷ ಸೇರೋದೊಂದೇ ಅಲ್ಲ, ಪಕ್ಷದ ಒಂದು ನೀತಿ ನಿಲುವು ಒಂದು ಸಿದ್ಧಾಂತಗಳಿಗೆ ಬದ್ಧವಾಗಿರ್ಬೇಕು. ಆ ಒಂದು ಕಾರಣಕ್ಕೆ ಬದ್ಧವಾಗಿರ್ತೀವಿ, ಕಾಂಗ್ರೆಸ್ ಪಕ್ಷದ ನಿಲುವುಗಳನ್ನ ನಾವು ಒಪ್ಕೊಂಡು ಇವತ್ತು ಪಕ್ಷನ ಸೇರ್ತೀವಿ ಅಂತ ಬಂದಿರೋದಕ್ಕೆ ಅವ್ರಿಗೆ ಸ್ವಾಗತ ಕೋರಿ. ಯಾವುದೇ ದೃಷ್ಟಿನಲ್ಲಿ ನಾವು ಯಾವುದೇ ನಾಯಕರುಗಳಿಗೆ ಹೇಳೋದು ಕೂಡ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡುವಂತ ಕೆಲಸಗಳನ್ನ ಮಾಡಬಾರ್ದು. ಯಾವುದೇ ದೊಡ್ಡ ನಾಯಕರುಗಳಾಗಿದ್ರು ಕೂಡ ಇವತ್ತು ಪಕ್ಷದಿಂದ ಅವರು ನಾಯಕರಾಗಿದ್ದಾರೆ ಹೊರತು ಅವರು ಇಂಡಿವಿಜುವಲ್ ಆಗಿ ನಾಯಕರಲ್ಲ. ಇಲ್ಲಿ ಪಕ್ಷದ ವೇದಿಕೆ, ಏಕೆಂದ್ರೆ ಇವತ್ತು ಅವ್ರಿಗೆ ಎಲ್ಲರಿಗೂ ಕೂಡ ಯಾವುದೇ ಒಂದು ಅಧಿಕಾರನ ಕೊಡುವಂತದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದಿಂದ ಅಧಿಕಾರ ಪಡೆದು ಕಾಂಗ್ರೆಸ್ ಪಕ್ಷಕ್ಕೇನೆ ಡ್ಯಾಮೇಜ್ ಮಾಡುವಂತ ಕೆಲಸನ ಮಾಡಿದ್ರೆ ಪಕ್ಷ ಯಾವತ್ತೂ ಕೂಡ ಸಹಿಸಲ್ಲ. ಆ ಕಾರಣಕ್ಕೆ ಇವತ್ತು ದಿವಸ ಏನ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ, ಇವರಿಂದ ಪಕ್ಷ ಕಟ್ಟುವಂತ ಕೆಲಸ ಅವರು ಕಡಾಖಂಡಿತವಾಗಿ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಅವರಿಂದನೂ ಕೂಡ ಪಕ್ಷಕ್ಕೆ ಅನುಕೂಲ ಆಗ್ಬೇಕು, ಪಕ್ಷದಿಂದನೂ ಕೂಡ ಅವ್ರಿಗೆ ಅನುಕೂಲ ಆಗ್ಬೇಕು. ಆ ನಿಟ್ಟಿನಲ್ಲಿ ಇವತ್ತಿಂದ ನಡೀತಾರೆ ಅಂತ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮನ ಸನ್ಮಾನ್ಯ ಅಧ್ಯಕ್ಷರು ನಡೆಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ. ನಮ್ಮ ಅಡ್ಮಿನಿಸ್ಟ್ರೇಷನ್ ಜನರಲ್ ಸೆಕ್ರೆಟರಿ ಆದಂಥ ಒಂದು ವರ್ಕಿಂಗ್ ಪ್ರೆಸಿಡೆಂಟ್ ಆದಂಥ GC Chandrashekhar ಅವರೇ, ಮಂಜುನಾಥ್ರವರೇ, ಮುಲ್ಗುಂದವರೇ,
ಎಲ್ಲ
ಎಲ್ಲ ನಮ್ಮ BT Srinivasa Murthy ಹಾಗೂ
ರಾಮಚಂದ್ರಪ್ಪ, ಕೃಷ್ಣಪ್ಪ, ದೀಪಕ್ಕು,
ರಾಮಚಂದ್ರಪ್ಪನವರು, ಕೃಷ್ಣಪ್ಪನವರು, ದೀಪಕ್,
ಮಂಜುನಾಥ್
ಎಲ್ಲ ಎಲ್ಲ
ಬರ್ತಾರೆ ಸ್ಟ್ರೈಟ್.
ಹಲೋ, ಹಾಂ, ಎಲ್ಲ ಮುಖಂಡಗಳೇ, ಎಲೆಕ್ಷನ್ ಬಹಳ ದೂರ ಇದೆ. ಆದರೂ ನಮ್ಮ ಪಕ್ಷಕ್ಕೆ ಅನೇಕ ಮುಖಂಡಗಳು ಸ್ಟೇಜ್ ಬೈ ಸ್ಟೇಜ್ ಅಡ್ಮಿಷನ್ ಮಾಡಿಕೊಳ್ಳಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಸೊ ಹಿಂದೆ ಜನತಾದಳ, BJP, ಆ ಪಕ್ಷ ಇವೆಲ್ಲವೂ ಕೂಡ ಕೆಲವರು ಅನೇಕ ನಾಯಕರುಗಳು ಹೋಗಿದ್ದರು. ಸೊ ಶಿವರಾಮೇಗೌಡರು ಇವತ್ತು ತಮ್ಮ ಮುಂದೆ ಬಂದಿದ್ದಾರೆ. ಹಿಂದೆ ಇಂಡಿಪೆಂಡೆಂಟ್ ಆಗಿದ್ದರು, ಕಾಂಗ್ರೆಸ್ ಪಾರ್ಟಿಲಿದ್ದರು. ಸೊ ಜನತಾದಳದಿಂದ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಎಲ್ಲರೂ ಕೂಡ ಅವರ ಮಗನಿಗೆ ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ದು. ಈಗ ಈ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ಸಾಧ್ಯ ಅಂಥೇಳಿ ಅವರೆಲ್ಲ ಮನದಟ್ಟು ಮಾಡಿಕೊಂಡು ನನಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ನಮ್ಮ ಸ್ಪೋಕ್ಸ್ಮನ್ ಆಗಿದ್ದರು, ನ್ಯಾಷನಲ್ ಲೆವೆಲಲ್ಲಿ ಡೆಲ್ಲಿ ರೆಪ್ರೆಸೆಂಟೇಟಿವ್ ಆಗಿದ್ದರು ಬ್ರಿಜೇಶ್ ಕಾಳಪ್ಪನವರು. ಅವರು ಆ ಪಕ್ಷಕ್ಕೆ ಹೋಗಿದ್ದರು. ಸೊ ಎಲ್ಲ ಅವ್ರಿಗೆಲ್ಲ ಕೆಲವು ತಪ್ಪುಗಳು ನಡೆದಿದೆ. ಮತ್ತು ನಾವು ಕಾಂಗ್ರೆಸ್ಸಿಗರಾಗಿ ಗುರುತಿಸ್ಕೊಳ್ಬೇಕು, ಕಾಂಗ್ರೆಸ್ನಲ್ಲಿ ಇರಬೇಕು, ಕಾಂಗ್ರೆಸ್ನ ಸೇವೆ ಮಾಡಬೇಕು, ನಮ್ಮ ಭವಿಷ್ಯಗಳನ್ನು ಕೂಡ ಕಾಂಗ್ರೆಸ್ಸಲ್ಲೇ ರೂಪಿಸ್ಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಇಲ್ಲಿ ಕೂತಿರುವಂಥ ಎಲ್ಲ ಅವರ ಅನುಯಾಯಿಗಳನ್ನ ಸೇರಿಸ್ಕೊಂಡು ಇವತ್ತು ಅವರೆಲ್ಲ ಬಂದಿದ್ದಾರೆ. ನಾನು ಶಿವರಾಮೇಗೌಡರಿಗೆ, ಬ್ರಿಜೇಶ್ ಕಾಳಪ್ಪನವ್ರಿಗೆ ಮತ್ತು ಅವರ ಬೆಂಬಲವಾಗಿ ಇಲ್ಲಿ ಬಂದಂಥ ಎಲ್ಲ ಕಾರ್ಯಕರ್ತರಿಗೆ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಪಕ್ಷಕ್ಕೆ ಅಧಿಕೃತವಾಗಿ ಅವ್ರನ್ನ ಅಡ್ಮಿಷನ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಇದ್ರ ಜೊತೆಗೆ ಬಹಳ ದಿನದ ನಂತರ ಮತ್ತೆ ನಮ್ಮ ಗಾಂಧಿ ಭಾರತದ ಕಾರ್ಯಕ್ರಮ ಜೈ ಭೀಮ್, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಅದಾದಮೇಲೆ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತಾಡಿರಲಿಲ್ಲ. ಈಗ ಬಹಳ ಪ್ರಮುಖವಾದಂಥ ವಿಚಾರವನ್ನು ಕೂಡ ನಮ್ಮ ರಾಜ್ಯದ ಎಲ್ಲ ಮುಖಂಡಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಲೋಕಲ್ ಬಾಡಿ ಎಲೆಕ್ಷನ್ಗೆ ಈಗ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿದೆ. ಕೆಲವು ಕೋರ್ಟಲ್ಲೂ ಕೂಡ ನಮಗೆ ನಿರ್ದೇಶನವನ್ನು ಬರುವಂಥ ಎಲ್ಲ ಸೂಚನೆಗಳು ನಮಗೆ ಇದೆ. ಈಗಾಗಲೇ ರಿಸರ್ವೇಷನ್ಸು ಮತ್ತೊಂದೆಲ್ಲ ಕೂಡ ತಯಾರಿ ಆಗಿದೆ. ಬೆಂಗಳೂರು ನಗರದ ಎಲೆಕ್ಷನ್ ಕೂಡ ನಾವೀಗಾಗಲೇ ಸಿದ್ಧತೆಯನ್ನು, ಈಗಾಗಲೇ ರಿಪೋರ್ಟನ್ನು ಕೂಡ ಅವರು ಸಲ್ಲಿಸಲಿಕ್ಕೆ, ಗ್ರೇಟರ್ ಬ್ಯಾಂಗ್ಳೂರ್ದು ಸಲ್ಲಿಸಲಿಕ್ಕೆ ಈಗೆಲ್ಲ ಸಜ್ಜಾಗಿ ಸಾರ್ವಜನಿಕರ ಅಭಿಪ್ರಾಯವನ್ನು ಕೂಡ ಈಗಾಗಲೇ ನಮ್ಮ ರಿಜ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಏನು ನಡೆದಿದೆ ಅನ್ನೋದು ಕೂಡ ಅವರು ಸಬ್ಮಿಟ್ ಮಾಡ್ತಾ ಇದ್ದಾರೆ. ನಾವು ಯಾವತ್ತು ಬೇಕಾದ್ರೂ ಎಲೆಕ್ಷನ್ಸು ಡಿಕ್ಲೇರ್ ಆಗ್ಬೋದು. ಸೊ ಅದಕ್ಕೆ ನಾವೆಲ್ಲ ತಯಾರನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾನು ಪ್ರತಿ ಒಂದು ರಾಜ್ಯದಲ್ಲಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಅವರ ಮುಖಂಡತ್ವದಲ್ಲಿ ನಮ್ಮ ವೈಸ್ ಪ್ರೆಸಿಡೆಂಟ್ಸ್ ಏನಿದ್ದಾರೆ ಅವರು ಸೇರಿಸಿ ಆ ಸಂಬಂಧಪಟ್ಟಂಥ ಪ್ರತಿಯೊಂದು ವಿಭಾಗವಾರು ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಸ್ಗೆ ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಇಲ್ಲಾಂದರೆ ಕಾರ್ಪೊರೇಷನ್ಸ್ ಇರ್ಬೋದು, ಎಲ್ಲ ಎಲೆಕ್ಷನ್ ಕೂಡ ಒಂದು ಪ್ರತ್ಯೇಕವಾದಂಥ ಒಂದು ಸಮಿತಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲೆಲ್ಲಿ ಕೋಆರ್ಡಿನೇಷನ್ಗಳಾಗಬೇಕು ಅವರೆಲ್ಲ ಕೂಡ ಈ ಮಾರ್ಚ್ ಒಳಗಡೆ ಪ್ರವಾಸ ಮಾಡಿ ಈಗಿಂದಲೇ ತಯಾರು ಮಾಡಿಕೊಂಡು ಮಾರ್ಚ್ ಒಳಗಡೆ ಪ್ರಯಾಸ ಮಾಡಿ ಎಲ್ಲೆಲ್ಲಿ ಏನೇನು ನಮ್ಮ ಪಕ್ಷದಲ್ಲಿ ಹೊಂದಾಣಿಕೆಯನ್ನು ಮಾಡಬೇಕು, ಯಾರ್ಯಾರಿಗೆ ಏನು ಜವಾಬ್ದಾರಿ ಕೊಡಬೇಕು, ಏನು 50% ಹೆಣ್ಮಕ್ಳಿಗೆ ಈಗಿಂದಲೇ ನಾವು ಕ್ಯಾಂಡಿಡೇಟ್ಗಳನ್ನ ಯಾವ ರೀತಿ ತಯಾರು ಮಾಡಬೇಕು, ಇದೆಲ್ಲ ಕೂಡ ಅವರು ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಅವ್ರಿಗೆ ಜವಾಬ್ದಾರಿಯನ್ನು ಕೂಡ ನಾವು ಹಂಚ್ತಾ ಇದ್ದೇನೆ. ಇದಲ್ಲದೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿಯವರು ಮಾರ್ಚ್ ಮೊದಲನೇ ವಾರದಲ್ಲಿ ಅವರ ಪಾರ್ಲಿಮೆಂಟ್ ಮುಗಿಯೋ ಪ್ರಾರಂಭ ಆಗೋಕ್ಕಿಂತ ಮುಂಚಿತವಾಗಿ ಒಂದು ದಿನಾಂಕವನ್ನು ಕೊಡಲಿಕ್ಕೆ ಈಗಾಗಲೇ ನಾನು ಮನವಿಯನ್ನು ಮಾಡಿದ್ದೇನೆ. ಕಾಂಗ್ರೆಸ್ ಕಚೇರಿ 100 ಕಚೇರಿ ಕಟ್ಟಬೇಕು ಅಂತೇಳಿ ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿದ್ದು. ಆದರೆ ಕೆಲವು ದಾಖಲೆಗಳನ್ನು ನಮಗೆ ಸರಿಯಾಗಿ ಎಪ್ಪತ್ತಷ್ಟು
72.
72 ಕಡೆ ಕಟ್ಟಲಿಕ್ಕೆ ಮುಂದೆ ಬಂದು ನಮಗೆ ಪಟ್ಟಿಯನ್ನು ಸಲ್ಲಿಸಿದ್ರು.
ಒಟ್ಟು 104 ಆಗಿದೆ. ಅದು ಪೇಪರ್ ಸರಿ ಹೋಗಿಲ್ಲ ಇನ್ನು.
104 ಕಟ್ಟಲಿಕ್ಕೆ ಮುಂದೆ ಬಂದಿದ್ದಾರೆ. ಆದರೆ ನಾವು ಅವ್ರಿಗೆಲ್ಲ ಏನು ನಿರ್ದೇಶನ ಕೊಟ್ಟಿದ್ದೇನೆ, ಅದಕ್ಕೊಂದು ಸಮಿತಿಗಳನ್ನು ಕೂಡ ರಚನೆ ಮಾಡಿಕೆಲ್ಲ ಕಳಿಸಿದ್ದೇನೆ. ಒಂದು ಕಡೆ ಕಿಮ್ಮನೆ ರತ್ನಾಕರ್, ಇನ್ನೊಂದು ಕಡೆ BV Srinivas,
ಕಿಮ್ಮನೆ ರತ್ನಾಕರ್, Srinivasu, Srinivasu
ಇನ್ನೊಂದು
4 ಮಾಡಿದ್ದೀವಿ, ಒಟ್ಟು 4 ಡಿವಿಷನ್.
4 ಡಿವಿಷನ್ಗೂ ಮಾಡಿ ಕಳಿಸ್ಕೊಟ್ಟಿದ್ದೇವೆ. ಅವರು ಕೆಲವರೆಲ್ಲ ಹೋಗಿ ಭೇಟಿ ಮಾಡಿ ಕೆಲವು ವರದಿಗಳನ್ನು ಕೊಡ್ತಾ ಇದ್ದಾರೆ. ನಾನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೇನೆ, ಕಾಂಗ್ರೆಸ್ ಹೆಸರಲ್ಲಿ ರಿಜಿಸ್ಟರ್ ಆಗಲಿಲ್ಲ ಅಂದರೆ ಯಾವ ಪ್ರಾಪರ್ಟಿಗೂ ನಮ್ಮ ನಾಯಕರುಗಳ ಕೈಲಿ ಫೌಂಡೇಶನ್ ಹಾಕ್ಸೋದಿಲ್ಲ. We are very clear. ಯಾಕೆಂದರೆ AICC ಅಧ್ಯಕ್ಷರು ರಾಹುಲ್ ಗಾಂಧಿಯವರು ವರ್ಚುವಲಲ್ಲಿ ನಾಮಿನೇಷನ್ ಇದನ್ನ ಫೌಂಡೇಶನ್ ಹಾಕೋದ್ರಿಂದ ಬೆಂಗಳೂರಲ್ಲಿರುವಂಥ ಏನು ಹಿಂದೆ ನಮ್ಮ ಕಾಂಗ್ರೆಸ್ಸು ಭವನ ಏನು ಆನಂದ್ ಅಲ್ಫ್
ಗೊತ್ತಾಯ್ತು,
ಹಲೋ ಬೆಂಗಳೂರಲ್ಲಿರುವಂಥ ಆನಂದ ಸರ್ಕಲ್, ಆನಂದರಾವ್ ಸರ್ಕಲ್ ಏನಿದೆ ಅಲ್ಲಿ ಏನು ಒಂದು ಇದೆ ಅದನ್ನು ಕೂಡ ಈಗಾಗಲೇ ನಕ್ಷೆ ಎಲ್ಲ ಕೂಡ ಪ್ಲಾನ್ ಆಗಿದೆ. ವರಿಷ್ಠರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾನು ತೋರಿಸಿ ಚರ್ಚೆಯನ್ನು ಕೂಡ ನಾನು ಮಾಡಿದ್ದೇನೆ. ಅದಕ್ಕೂ ಸಮಿತಿಯನ್ನು ಮಾಡಿದ್ದೇನೆ. ಆವತ್ತು ಬೆಂಗಳೂರು ನಗರದಲ್ಲಿ ಫೌಂಡೇಶನ್ ಹಾಕಿ ಆವತ್ತೇ ಎಲ್ಲ ಕಡೆನೂ ಫೌಂಡೇಶನ್ ಹಾಕಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಸೊ ಅದು ಕೂಡ 10ನೇ ತಾರೀಕು ಒಳಗಡೆ, ಮಾರ್ಚ್ 10ನೇ ತಾರೀಕು ಒಳಗಡೆ ಅವರು ದಿನಾಂಕವನ್ನು ನಮಗೆ ಕೊಡ್ತಾ ಇದ್ದಾರೆ. ಇಲ್ಲಿಗೆ ಖುದ್ದಾಗಿ ಬಂದು ಅವರು ಫೌಂಡೇಶನನ್ನು ಹಾಕಲಿಕ್ಕೆ ಮನವಿ ಮಾಡ್ಕೊಂಡಿದ್ದೇನೆ.
ಸರಿ ಇದೆ.
ಸೊ ಅದಕ್ಕೆಲ್ಲರೂ ಕೂಡ ನಮ್ಮ ಬ್ಲಾಕ್ ಅಧ್ಯಕ್ಷಗಳಿಗೆ, ಶಾಸಕಗಳಿಗೆ, ಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಪದಾಧಿಕಾರಿಗಳಿಗೆ ಈ ವಿಚಾರದಲ್ಲಿ ತಮ್ಮ ದಾಖಲೆಗಳನ್ನು ಸಮೇತ ಸಲ್ಲಿಸಬೇಕು. ಯಾವುದೇ ದಾಖಲೆಗಳನ್ನು, ಬಿಲ್ಡಿಂಗನ್ನು ಯಾರ ವೈಯಕ್ತಿಕವಾದ ಹೆಸರಲ್ಲಿ ಬೇರೆ ಟ್ರಸ್ಟಲ್ಲಿ ಇರೋಂಗಿಲ್ಲ. ಕಾಂಗ್ರೆಸ್ ಪಾರ್ಟಿಯ ಟ್ರಸ್ಟ್ನಲ್ಲಿ ಇದ್ದರೆ ಮಾತ್ರ ಅವ್ರ ಕೈಲಿ ಫೌಂಡೇಶನ್ ಹಾಕಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಇದು ನನಗೆ ದೆಹಲಿಯಿಂದ ಬಂದಂಥ ನಿರ್ದೇಶನ ಅನ್ನೋದನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ನಾಯಕರುಗಳಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆಂದರೆ ಟೈಮು ಹೋಗ್ತಾ ಇದೆ, ಇನ್ನೊಂದು 20-25 ದಿನ ಇದೆ ಟೈಮು. ಅಷ್ಟರೊಳಗಡೆ ಈ ಕೆಲಸ ಎಲ್ಲ ಮುಗಿಬೇಕು ಅಂಥೇಳಿ ಎಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡಿದೆ. ಯಾಕೆಂದರೆ ಗಾಂಧಿ 100 ವರ್ಷ ಆಯಿತು ಅಧಿಕಾರ ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿಕೊಂಡು, ಸೊ ಅದು ನೆನಪಿನಲ್ಲಿ 100 ಕಚೇರಿ ಮಾಡಬೇಕು ಅನ್ನೋದು ನಮ್ಮ ಗುರಿ. ಅದಕ್ಕೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತೇಳಿ ನಾನು ಮಾಡ್ತಾ ಇದ್ದೇನೆ.
ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಸಮುದ್ರ ಇದ್ದಂತೆ. ಎಲ್ಲ ನದಿಗಳು ಸಮುದ್ರವನ್ನು ಯಾವ ರೀತಿ ಸೇರ್ತವೆ ಹಂಗೆ ಅನೇಕರು ಕೂಡ ನಮ್ಮ ಸಿದ್ಧಾಂತದಲ್ಲಿ ಒಪ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ಜನ ಇನ್ನು ಬರೋರಿದ್ದಾರೆ. ಮುಂದೊಂದು ದಿನದಲ್ಲಿ ಅದನ್ನು ನಾನು ತಿಳಿಸ್ತೇನೆ. ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳಿಬಿಡಿ, ಆಮೇಲೆ ಅವ್ರನ್ನ ಅಡ್ಮಿಷನ್ ಮಾಡ್ಕೊಳ್ತೀನಿ.
ಸರ್, ಶಿವರಾಮೇಗೌಡರು ಅಷ್ಟೇ ಇದ್ದಾರಾ? ಇನ್ನೂ ಪಕ್ಷಕ್ಕೆ ಬರೋರು ಬಹಳ ಮಂದಿ ಸರ್?
ದೊಡ್ಡ ಪಟ್ಟಿ ಇದೆ, ದೊಡ್ಡ ಪಟ್ಟಿ ಇದೆ, ದೊಡ್ಡ ಪಟ್ಟಿ ಇದೆ. ಕೆಲವ್ರನ್ನ ನಾವು ಲೋಕಲಲ್ಲಿ ಸ್ವಲ್ಪ ಚರ್ಚೆ ಮಾಡಬೇಕು ಅಂತಿದ್ದೀವಿ. ಒಂದು ಕೆಲವು ಪಟ್ಟಿಗಳು ಇರೋಂಥ ಹೆಸರುಗಳನ್ನು ನಾನು ಕೆಲವು ಲೋಕಲ್ ಲೀಡರ್ಸ್ ಹತ್ರ ಡಿಸ್ಕಸ್ ಮಾಡಬೇಕು ಅಂತಿದ್ದೀನಿ. ಯಾಕೆಂದರೆ ಇಲ್ಲಿ ಮಾಡ್ಕೊಂಡು ಕೋರ್ಡಿನೇಷನ್ ಇರಬೇಕಲ್ಲ ಮುಂದಕ್ಕೆ. ಇವರಿಗೆಲ್ಲ ಲೋಕಲ್ ಅವರೆಲ್ಲ ಸಮ್ಮತಿ ಕೊಟ್ಟಿದ್ದಾರೆ ಇವ್ರದೆಲ್ಲ. ಬೇರೆಯವ್ರ ಹತ್ರ ಕೂಡ ನಾನು ಸ್ವಲ್ಪ ಲೋಕಲ್ ಲೀಡರ್ಸ್ ಹತ್ರ ಚರ್ಚೆ ಮಾಡಿಬಿಟ್ಟು ಕೆಲವು ಅಡ್ಮಿಷನ್ಸ್ನ 15 ದಿನಕ್ಕೊಂದ್ಸತಿ, ತಿಂಗಳಿಗೊಂದ್ಸತಿ ಒಂದೊಂದು ಬ್ಯಾಚ್ ಬ್ಯಾಚ್ ಬೈ ಬ್ಯಾಚ್ ಮಾಡ್ತೀನಿ.
ಆ ಪಟ್ಟಿಯಲ್ಲಿ ಶಾಸಕರುಗಳು ಇದಾರೆ ಸರ್.
ಸರ್ ಸರ್
ಹಾಂ,
ಆ ಪಟ್ಟಿಯಲ್ಲಿ ಶಾಸಕರುಗಳು, ಹಾಲಿ ಶಾಸಕರುಗಳು ಇದ್ದಾರಾ?
ಶಾಸಕರುಗಳು ಇದ್ದಾರಾ ಅಂತ.
ತಿಳಿಸಿ, ನಿಮ್ದು ಬಿಟ್ಟು ನಾವೇನು ಮಾಡಲ್ಲ. ನಿಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡೆ ನಿಮ್ಮ ಸಮ್ಮುಖದಲ್ಲೇ ಮಾಡ್ತೀವಿ.
ತಮ್ಮ ಸಂಪರ್ಕದಲ್ಲಿ ಸಾಕಷ್ಟು ಶಾಸಕರು ಇದ್ದಾರೆ ಅಂತ.
ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ಅದು ಗೌಪ್ಯವಾದ ವಿಚಾರ ಅದು. Thank you. ಈಗ ಮಾನ್ಯ
ಕೊಡಿ ಸರ್, ಓದ್ತೀನಿ ನಾನು. ಅಲ್ಲಿ ಚೀಟಿ ಫಸ್ಟು ಶಿವರಾಮೇಗೌಡರದವ್ರದ್ದಾಗಲಿ, ಆಮೇಲೆ ಅವ್ರು ಪಾಲ್ಗೊಳ್ಳಿ ತಗೊಂಬನ್ನಿ.
ಕ್ಲೋಸ್ ಮಾಡಿ, ಡೌನ್ ಮಾಡಿ ಸರ್, ಡೌನ್ ಮಾಡಿ ಸರ್.
ಈಗ
ಸರ್ ಸ್ವಲ್ಪ ಶಿವಮೊಗ್ಗ ಸ್ವಲ್ಪ ಹತ್ರ
ಸನ್ಮಾನ್ಯ ಅಧ್ಯಕ್ಷರಿಂದ ಶಿವರಾಮೇಗೌಡರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂಥ ಒಂದು ಕೆಲಸ ನಡೀತಾ ಇದೆ. ಅವ್ರಿಗೆ ಸ್ವಾಗತವನ್ನು ಕೋರ್ತೀವಿ ನಾವು ಪಕ್ಷಕ್ಕೆ. ಹಾಗೆ ಬ್ರಿಜೇಶ್ ಕಾಳಪ್ಪನವ್ರಿಗೆ ಸನ್ಮಾನ್ಯ ಅಧ್ಯಕ್ಷರಿಂದ ಪಕ್ಷಕ್ಕೆ ಸೇರ್ಪಡೆ ಮಾಡುವಂಥ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀವಿ. ಮತ್ತೆ ಅವ್ರ ಜೊತೆಗೆ ಶಿವರಾಮೇಗೌಡರ ಜೊತೆ ಬಂದಿರುವಂಥ ಸೋಮಶೇಖರ್ ಚೆಟ್ಟಿಹಳ್ಳಿ ಅಧ್ಯಕ್ಷರು ಬಿಜೆಪಿ ಘಟಕ, ಕೃಷ್ಣಮೂರ್ತಿ ತೊಳಲಿ SC ಮೋರ್ಚಾದ ಅಧ್ಯಕ್ಷರು ನಾಗಮಂಗಲ ಮಂಡಲ, ಹಾಗೆ ಮಂಜೇಗೌಡ ಬಿರ್ದ್ರಕೆರೆ ಹಿಂದುಳಿದ ವರ್ಗದ ನಾಯಕರು, ಮಾಜಿ ನಿರ್ದೇಶಕರು KSRTC, TK Ramegowda Nagamangala ವಕೀಲರ ಸಂಘದ ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳು, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರುಗಳು, ಮಂಜು ಶೆಟ್ಟಳ್ಳಿ, ಶೇಖ್ ಅಹಮದ್, ಸೈಯದ್ ಅಲೀಮು, ಹಾಗೆ ನಮ್ಮ ಬ್ರಿಜೇಶ್ ಕಾಳಪ್ಪ ಅವ್ರ ಕಡೆಯಿಂದ ನುರುಲ್ ಅವರು, ಮಂಜುನಾಥ್ ಅವರು, ಮಂಜೇಗೌಡ ಅವರು, ಹಾಗೂ ಶಶಾಂಕ್ ಅವರು, ಚಿನ್ನಪ್ಪ ಅವರು ಮತ್ತು ರಾಜಾರೆಡ್ಡಿ ಅವರು, ಇಷ್ಟು ಜನ ಪ್ರಮುಖರು ಇವತ್ತು ಈ ಪಕ್ಷನ ಇವತ್ತು ಸೇರ್ತಾ ಇದ್ದಾರೆ.
ಸರ್, ಸ್ವಲ್ಪ ಡೌನ್, ಸ್ವಲ್ಪ ಡೌನ್ ಮಾಡಿ ಸರ್, ಸ್ವಲ್ಪ ಡೌನ್ ಮಾಡಿ sir, ಸ್ವಲ್ಪ ಡೌನ್, ಸ್ವಲ್ಪ ಡೌನ್ ಮಾಡಿ ಸರ್, ಡೌನ್ ಮಾಡಿ ಸರ್.
ಸೊ ಅದರಿಂದ ಇನ್ನು ಮುಂದಕ್ಕೆ ಅವರು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಸದಸ್ಯರುಗಳಾಗಿ ಕಾರ್ಯನಿರ್ವಹಿಸ್ತಾರೆ.
ನಮ್ಮ ಜೊತೆ ಇದ್ದಾರೆ. ಬಿಜೆಪಿ ಘಟಕದ ಅಧ್ಯಕ್ಷರು ನಾಗಮಂಗಲ ಬಿಜೆಪಿ ಘಟಕದ ಅಧ್ಯಕ್ಷರು ನಿನ್ನೆ ರಾಜೀನಾಮೆ ಕೊಟ್ಟು ಇವತ್ತು ನಮ್ಮ ಜೊತೆ.
ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರು ಕೂಡ ಇವತ್ತು ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ.
ಎಲ್ಲ ಏನು ಹೈ ಕ್ವಾಲಿಟಿ ಶಾಲೆ ತರ್ತೀರಪ್ಪ.
ತರ್ಸ ಶಿವರಾಮೇಗೌಡರು ಇದಕ್ಕೆ ಇರಲಿ ಅಂತ ತರಿಸ್ತೇನೆ ನಾವೇ.
ಶೇಖ್ ಅಹಮದ್ ಅಂತ ಹೇಳಿ ನಮ್ಮ ಮುಸ್ಲಿಂ ಲೀಡರ್
ಹಾಕಾಯ್ತಲ್ಲ, ಎರಡು ಎರಡು ಹಾಕಕ್ಕ.
ಇಲ್ಲಿ ಕೃಷ್ಣಮೂರ್ತಿ ನೂರುಲ್ಲಾ ನಮ್ಮ SC ಘಟಕದ ಅಧ್ಯಕ್ಷರು BJP, ಇವರು ಸಹಿತ ನಮ್ಮ ಜೊತೆಗೆ ಇವತ್ತು ಬಂದು ಸೇರ್ತಾರೆ.
ಲೀಡರ್ ಆದವ್ರು ಫಾಲೋವರ್ಸ್ ಇರಬೇಕು.
ಚೇತನ್ ಗೌಡ್ರು ಹಾಕ್ತಾರ, ಅಧ್ಯಕ್ಷರು ಹಾಕಿದ್ದಾರೆ.
ಆಯ್ತಾಯ್ತು.
DC Manjunath
ಎಲ್ಲರದ್ದು ಹೆಸರೆಲ್ಲ ಹೇಳಿದೀವಿ, ಅವರೆಲ್ಲ ಒಂದು ಶಾಲ ಹಾಕ್ಸ್ಕೊಬಿಡಿ.
ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ನಾಗಮಂಗಲ, ನಮ್ಮ ಮಾಜಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ.
ಮುಗಿಸೋಣ ಸರ್. ಇವತ್ತಿನ ಈ ಒಂದು ಸೇರ್ಪಡೆ ಕಾರ್ಯಕ್ರಮದಲ್ಲಿ ಪಕ್ಷದ ಸಿದ್ಧಾಂತಗಳನ್ನ ಒಪ್ಪಿ ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಪಕ್ಷವನ್ನು ಸೇರಿದಂತ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷ ಒಂದು ಸ್ವಾಗತವನ್ನು ಕೋರುತ್ತೆ. ಅದೇ ರೀತಿಯಲ್ಲಿ ಪಕ್ಷದ ನಿಲುವಿಗೆ ಬದ್ಧರಾಗಿ ಮುಂದೆ ಯಾವುದೇ ರೀತಿಯಾದಂತ ಕೆಲಸಗಳನ್ನ ಕೊಟ್ಟರು ಕೂಡ ಅದನ್ನು ಸಕ್ರಿಯವಾಗಿ ಭಾಗವಹಿಸ್ತಾರೆ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ ಇಲ್ಲಿ ಬಂದು ಸೇರ್ತಾ ಇರೋರ್ಗೆ ಹೇಳ್ತಾ ಇದ್ದೀನಿ, ನೋ ಕಂಡೀಷನ್. ಯಾವ ಅಧಿಕಾರನೂ ಕಂಡೀಷನ್ ಇಲ್ಲ. ಅನ್ಕಂಡೀಷನ್ ಆಗಿ ನಮ್ಮ ಹತ್ರ ಬಂದು ಸೇರ್ಕೋಬೇಕು, ಫಸ್ಟ್ ಪಾರ್ಟಿಗೆ ದುಡಿಬೇಕು, ಆಮೇಲೆ ಮಿಕ್ಕಿದೆಲ್ಲ ವಿಚಾರ.
ಇಲ್ಲಿ ಒಂದು ನಿಮಿಷ
ಏ ಬ್ರಿಜೇಶ್, Brijesh, Brijesh ಹೌದಾ?
DC.
ಹಾ, ಅದಕ್ಕೆ ಹೂವಾಗಲ್ಲ ಅವ್ರು. ಹಾ, ತೆಗೆದ್ಬಿಡು, ಆ ಕಡೆ ತೆಗೆದು ಬೇಡ, ವಾಸನೆ ಆಗಲ್ಲ ಅವ್ರು.